ನಮಸ್ಕಾರ. ಈ ಒಂದು ತರಗತಿಯಲ್ಲಿ ನಾವು ಸ್ವಂತ ವಾಕ್ಯ ರಚನೆಯ ಬಗ್ಗೆ ನಾವು ತಿಳಿಯೋಣ. ಆಗಸ, ಆಗಸ ಆಕಾಶ, ಸ್ಕೈ ಯಾವ ರೀತಿಯಾಗಿ ನಾವು ಮಾಡಬಹುದು ಅಂದರೆ, ಆಕಾಶದಲ್ಲಿ, ಆಗಸದಲ್ಲಿ, ಆಕಾಶ ಅಂದರೆ ಸ್ಕೈ, ಆಗಸದಲ್ಲಿ ಪಕ್ಷಿಗಳು ಹಾರಾಡುತ್ತಿವೆ, ಆಗಸದಲ್ಲಿ ವಿಮಾನಗಳು ಹಾರಾಡುತ್ತವೆ ಅಂತ ನೀವು ಬರಿಬೋದು. ನಾವು ಆಕಾಶದಲ್ಲಿ ಪಕ್ಷಿಗಳು ಹಾರಾಡುತ್ತಿವೆ ಅಂತ ಬರೆಯೋಣ. ಆಗಸದಲ್ಲಿ ಪಕ್ಷಿಗಳು ಹಾರಾಡುತ್ತವೆ. ಆಗಸದಲ್ಲಿ ಪಕ್ಷಿಗಳು ಹಾರಾಡುತ್ತವೆ. ನವಿಲು, ನವಿಲು ಅಂದರೆ ಪೀಕಾಕ್. ನವಿಲು ನೋಡಲು ತುಂಬ ಸುಂದರವಾಗಿರುತ್ತದೆ ಅಥವಾ ನವಿಲು ನಮ್ಮ ರಾಷ್ಟ್ರ ಪಕ್ಷಿ ಅಂತಲೂ ಬರಿಬೋದು. ನಾನು ಇಲ್ಲಿ ನವಿಲು ಸುಂದರವಾದ ಪಕ್ಷಿ ಅಂತ ಬರಿತೀನಿ. ಅಥವಾ ನವಿಲು ನಮ್ಮ ರಾಷ್ಟ್ರ ಪಕ್ಷಿ, ನವಿಲು ನಮ್ಮ ನ್ಯಾಷನಲ್ ಬರ್ಡ್. ಚಿತ್ರ, ಚಿತ್ರ ಅಂದರೆ ಡ್ರಾಯಿಂಗ್. ನನಗೆ ಚಿತ್ರ ಬಿಡಿಸುವುದು ಎಂದರೆ ತುಂಬ ಇಷ್ಟ. ನನಗೆ ಚಿತ್ರ ಬಿಡಿಸಲು ತುಂಬ ಇಷ್ಟ. ನನಗೆ ಚಿತ್ರ ಬಿಡಿಸಲು ತುಂಬ ಇಷ್ಟ. ಮನೆ, ಮನೆನ ಸ್ವಂತ ವಾಕ್ಯದಲ್ಲಿ ಯಾವ ರೀತಿಯಾಗಿ ಬರೆಯೋದು? ನಾನು ನನ್ನ ಕುಟುಂಬದೊಂದಿಗೆ ಮನೆಯಲ್ಲಿ ವಾಸ ಮಾಡುತ್ತೇನೆ ಅಥವಾ ನನ್ನ ಮನೆ ನೋಡಲು ತುಂಬ ಸುಂದರವಾಗಿದೆ. ಸೊ ನಾವು ನನ್ನ ಮನೆ ನೋಡಲು ತುಂಬ ಸುಂದರವಾಗಿದೆ ಅದನ್ನು ನೀವು ಬರಿಬಹುದು. ಶಾಲೆ, ನಾನು ದಿನಾಲೂ ಶಾಲೆಗೆ ಹೋಗುತ್ತೇನೆ. ನಾನು ದಿನಾಲು ಶಾಲೆಗೆ ಹೋಗುತ್ತೇನೆ. ನೀವು ಬೇರೆ ಏನಾದರೂ ಇದ್ದರೆ ಬರ್ಕೊಳ್ಬೋದು. ಅದು ಪ್ರವಾಸ. ಪ್ರವಾಸ ಅಂದರೆ ಟ್ರಿಪ್, ಟೂರ್. ನಾನು ಮೈಸೂರು ಪ್ರವಾಸಕ್ಕೆ ಹೋಗಿದ್ದೇನೆ. ನಾನು ಮೈಸೂರಿಗೆ ಪ್ರವಾಸಕ್ಕೆ ಹೋಗಿದ್ದೇನೆ. ನಂತರ ಹಣ. ಹಣ ಅಂದರೆ ದುಡ್ಡು, ಮನಿ. ಏನು ಬರಿಬೋದು ಹಣ? ನನ್ನ ಹತ್ತಿರ ತುಂಬ ಹಣವಿದೆ ಅಥವಾ ನಾನು ಹಣವನ್ನು ಜೋಪಾನವಾಗಿ ಇಡುತ್ತೇನೆ. ಸೊ ಅದು ಬರೆಯೋಣ. ನಾನು ಹಣವನ್ನು ಜೋಪಾನವಾಗಿ ಇಡುತ್ತೇನೆ. ಅಡವಿ. ಅಡವಿ ಅಂದರೆ ಕಾಡು, ಫಾರೆಸ್ಟ್. ಅಡವಿಯಲ್ಲಿ ಪ್ರಾಣಿ ಪಕ್ಷಿಗಳು ವಾಸಿಸುತ್ತವೆ. ಪ್ರಾಣಿ ಪಕ್ಷಿಗಳು ವಾಸಿಸುತ್ತವೆ. ಜಾಣ. ಜಾಣ ಕ್ಲೆವರ್, ಬುದ್ಧಿವಂತ. ಸೊ ನನ್ನ ಸ್ನೇಹಿತ ತುಂಬ ಜಾಣ. ನನ್ನ ಸ್ನೇಹಿತ ತುಂಬ ಜಾಣ. ಕೋಗಿಲೆ. ಕೋಗಿಲೆ ಮಧುರವಾಗಿ ಹಾಡನ್ನು ಹಾಡುತ್ತದೆ. ಕೋಗಿಲೆಯ ಧ್ವನಿ ಮಧುರವಾಗಿರುತ್ತದೆ. ಮಧುರವಾಗಿರುತ್ತದೆ. ಕೋಗಿಲೆಯ ಧ್ವನಿ ಮಧುರವಾಗಿರುತ್ತದೆ. ಇದೇ ರೀತಿಯಾಗಿ ನಿಮಗೆ ಹೆಚ್ಚಿನ ಒಂದು ಸ್ವಂತ ವಾಕ್ಯ ಯಾವುದಾದ್ರೂ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.